ಶ್ರೀ ಸಾಯಿ ಸಚ್ಚರಿತೆಯ ಎಂಟನೇ ಅಧ್ಯಾಯ. ಮಾನವ ಜನ್ಮ ದೊಡ್ಡದು. ಶ್ರೀ ಗುರುಭ್ಯೋ ನಮಃ. ಹೇಮಾಡಪಂತರು ಶ್ರೀ ಸಾಯಿ ಸಚ್ಚರಿತೆಯನ್ನು ಮುಂದುವರಿಸುತ್ತಾ ಮಾನವ ಜನ್ಮದ ಮಹತ್ವವನ್ನು ತಿಳಿಸಿದ್ದಾರೆ. ಪರಮಾತ್ಮನು ಈ ಜಗತ್ತಿನಲ್ಲಿ ಕೋಟ್ಯಾಂತರ ಜೀವರಾಶಿಗಳನ್ನು ಸೃಷ್ಟಿಸಿದ್ದಾನೆ. ಈ ಸೃಷ್ಟಿಯಲ್ಲಿ ಮಾನವನೇ ಶ್ರೇಷ್ಠನೆನಿಸಿದ್ದಾನೆ. ಮಾನವನಿಗೆ ಮಾತ್ರ ಮೋಕ್ಷಕ್ಕೆ ಅವಕಾಶವಿದೆ. ಪ್ರಾಣಿ ಮಾನವರಿಗೆ ಆಹಾರ, ನಿದ್ರೆ, ಭಯ ಇತ್ಯಾದಿಗಳಿಗೆ ಸಮಾನವಾಗಿದೆ. ಆದರೆ ಜ್ಞಾನಶಕ್ತಿ ಮಾನವನಿಗೆ ಮಾತ್ರ ಮೀಸಲೆನಿಸಿದೆ. ಮಾನವ ದೇಹ ಹಲವಾರು ನ್ಯೂನತೆ ಲೋಪದೋಷಯುಕ್ತವೇನೋ ಸರಿ, ಆದರೆ ಧರ್ಮಪ್ರಜ್ಞೆ ಅವನ ವಿಶೇಷತೆಯಾಗಿದೆ. ನಾವು ನಮ್ಮ ದೇಹದ ಬೆಲೆಯನ್ನರಿತು ಎಚ್ಚರಿಕೆಯಿಂದ ಅದನ್ನು ರಕ್ಷಿಸಿಕೊಳ್ಳಬೇಕು. ಕುದುರೆ ಸವಾರನಂತೆ ಜೀವನವನ್ನು ಎಚ್ಚರವಹಿಸಿ ನಡೆಸಿ ಸಾಫಲ್ಯ ಪಡೆಯಬೇಕು. ಮಾನವನಿಂದ ಮಾತ್ರ ಭಗವಂತನ ಮಹಿಮೆ ವರ್ಣಿಸಲು ಸಾಧ್ಯವಿದೆ. ಮಾನವ ಜನ್ಮ ದೊಡ್ಡದು. ಶ್ರೀ ಬಾಬಾರಂತಹ ಸಂತರನ್ನು ಸ್ಮರಿಸುವ ಮಾನವರು ನಿಜವಾಗಿ ಧನ್ಯರೇ ಸರಿ. ಮಾನವನ ಗುರಿ ಸಾಧನೆಗೆ ಶ್ರೀ ಗುರುವೇ ಮಾರ್ಗದರ್ಶಕನಾಗಿರುತ್ತಾನೆ. ಒಳ್ಳೆಯ ಗುರುವನ್ನು ನಾವು ಆಶ್ರಯಿಸಬೇಕು. ಧಾರ್ಮಿಕ ಗ್ರಂಥಗಳ ಪಾರಾಯಣ ಶ್ರವಣ ಮಾಡಬೇಕು. ಸದ್ಗುರುವಾದವರು ನಮ್ಮನ್ನು ಆರಿಸಿಕೊಂಡು ಬರುತ್ತಾರೆ. ತಾಳ್ಮೆ, ಜ್ಞಾನ, ಭಕ್ತಿಯಿಂದ ನಾವು ಅವರನ್ನು ಆಶ್ರಯಿಸಿ ಜ್ಞಾನ ಗಳಿಸಬೇಕು. ಶ್ರೀ ಸಾಯಿನಾಥರು ಇಂತಹ ಸದ್ಗುರು ಶ್ರೇಷ್ಠರು. ಅವರಲ್ಲಿ ದೈವತ್ವದ ಸಕಲ ಸದ್ಗುಣಗಳಿದ್ದವು. ಶ್ರೀ ಸಾಯಿನಾಥರು ತಮ್ಮ ಕೃಪೆಯ ನೋಟದಿಂದಲೇ ಬಡವನನ್ನು ಬಲ್ಲಿದನನ್ನಾಗಿಸುತ್ತಿದ್ದರು. ಸಂತೋಷ ದುಃಖಗಳ ಪರಿಣಾಮ ಅವರಿಗಿರಲಿಲ್ಲ. ಅವರು ಭಿಕ್ಷೆಯಿಂದ ಜೀವಿಸುತ್ತಿದ್ದರು. ಶಿರಡಿಯ ಪ್ರತಿ ಮನೆಗೂ ಹೋಗಿ ಶ್ರೀ ಬಾಬಾ ಭಿಕ್ಷೆ ಯಾಚಿಸುತ್ತಿದ್ದರು. ಮಧ್ಯಾಹ್ನ ಆಹಾರ ಸೇವಿಸಿ ಪಶು ಪ್ರಾಣಿಗಳಿಗೂ ಉಣಬಡಿಸುತ್ತಿದ್ದರು. ಮಸೀದಿಯನ್ನು ತಾವೇ ಶುಭ್ರಗೊಳಿಸುತ್ತಿದ್ದರು. ತಾತ್ಯಾ ಕೋತೆಯವರ ತಾಯಿ ಜಾಯಿಬಾಜಾಯಿ ಶ್ರೀ ಬಾಬಾ ಅವರ ಪರಮ ಭಕ್ತೆಯಾಗಿದ್ದರು. ಪ್ರತಿದಿನ ಬಾಬಾ ಅವರಿಗೆ ಭೋಜನ ಮಾಡಿಸುತ್ತಿದ್ದರು. ಅವರ ನಂಬಿಕೆ ಅಪಾರವಾಗಿತ್ತು. ಶ್ರೀ ಬಾಬಾ ಅವರು ರಾತ್ರಿ ಶಯನ ಮಾಡುವ ರೀತಿ ವಿಚಿತ್ರವಾಗಿತ್ತು. ತಾತ್ಯ ಭಗತ್ ಮಾಳಸಾಪತಿಯವರು ಬಾಬಾ ಅವರೊಡನೆ ಮಸೀದಿಯಲ್ಲಿ ಮಲಗುತ್ತಿದ್ದರು. ಬಾಬಾ ಅವರು ಶಿರಡಿಯ ಬಳಿಯಲ್ಲಿದ್ದ ನೀಮಗಾಂವ್ ಹಾಗೂ ರಾಹತಾಗೆ ಮಾತ್ರ ಹೋಗಿ ಬರುತ್ತಿದ್ದರು. ಆದರೂ ತ್ರಿಕಾಲಜ್ಞಾನಿಗಳಾದ ಸದ್ಗುರುಗಳಿಗೆ ಜಗತ್ತಿನ ಆಗು ಹೋಗುಗಳ ಪರಿಚಯವಿತ್ತು. ಶಿರಡಿಯ ಯಾತ್ರಿಕರು ಅವರ ಅಪ್ಪಣೆಯಾಗುವ ತನಕ ಅಲ್ಲಿಂದ ಹೊರಡಲಾಗುತ್ತಿರಲಿಲ್ಲ. ಅವರು ಸರ್ವಜ್ಞರಾಗಿದ್ದರು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಎಂಟನೇ ಅಧ್ಯಾಯವು ಮುಗಿಯಿತು. ಶ್ರೀ ಸಾಯಿನಾಥಾಯ ನಮಃ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.